ಹಾ.
ಗೌಡನಹಳ್ಳಿ, ತುಮಕೂರು ತಾಲೂಕು. ನಮ್ಮ ಗ್ರಾಮ ಗೌಡನಹಳ್ಳಿ. ನಮ್ಮ ಗ್ರಾಮ ಕಂದಾಯ ಗ್ರಾಮ. ಗ್ರಾಮ ಠಾಣಕ್ಕೆ ನಮ್ಮ ಜಮೀನು 19/8, ಗ್ರಾಮ ಠಾಣಕ್ಕೆ ಅಂಟ್ಕೊಂಡಿದೆ. ಇಂಥ ಜಮೀನ ಒಂದು ನೋಟಿಸು ಕೊಟ್ಟಿಲ್ಲ KIADB ನಮ್ಗೆ. ಒಂದು ನೋಟಿಸು ಕೊಟ್ಟಿಲ್ಲ, ನಮ್ಮ ಜಮೀನಿಗೆ ಏನೋ ಇದು ಮಾಡಿಲ್ಲ, ಒಂದು GMC ಆಗಿಲ್ಲ, ಏನೂ ಇಲ್ಲ. ಏಕಾಏಕಿ ಬಂದು 8 ಮನೆ ಇದಾವೆ, ಮನೆಗಳೆಲ್ಲ ಹೊಡೆದಾಕ್ತೀವಿ ಅಂತ ಹೇಳ್ಬಿಟ್ಟು ಎರಡತ್ತು ಇಟಾಚಿಗಳು ತಗೊಂಬಂದು ಪೊಲೀಸ್ ತಗೊಂಬಂದು KIADB ನಮ್ಗೆ ಚಿತ್ರ ಹಿಂಸೆ ಕೊಡ್ತಾವ್ರೆ. ಈಗಾಗಲೇ ಸುಮಾರು 15 ಕ್ವಿಂಟಲ್ ಎಂ ನಿಮಿಷ ಕೊಡ್ತಾವ್ರೆ. ನಮ್ಮೂರು ಪಕ್ಕ ಐತೆ, ಪಕ್ಕ ಇರೋದ್ರಿಂದ ನಾವು ಕೊಡೋದಿಲ್ಲ, ನಮ್ಗೆ ಬೇರೆ ಕಡೆ ಎಲ್ಲೂ ಜಮೀನಿಲ್ಲ ಅಂತ ಸಾರಿ ಸಾರಿ ಕೇಳ್ಕೊಂಡು ನಮ್ಗೆ ಹಿಂಸೆ ಕೊಡ್ತಾರೆ ಎರಡೊತ್ತು ಬಂದು. ಅದನ್ನ ದಯವಿಟ್ಟು DC ಸಾಹೇಬ್ರಾಗ್ಲಿ, ಯಾರೇ ಅದು ಅಧಿಕಾರಿಗಳಾಗ್ಲಿ, ನಮ್ಗೆ ಯಾರು ಇದಿಲ್ಲ, ಅವ್ರು ಬಂದು ನಮ್ಮ ಜಮೀನನ್ನ ನಮಗೆ ಬಿಡಿಸ್ಕೊಡ್ಬೇಕು, ಬಿಡಿಸ್ಕೊಂಡ್ ಕೊಡ್ಬೇಕು. 19/8 ಫಸ್ಟ್ ಸರ್ವೆ 14/2 ಆಯ್ತು. ಇವಾಗ ಪದೇ ಪದೇ ಇಂಜಿನಿಯರ್ಗಳು ಬಂದು ಸರ್ವೆ ಚೇಂಜ್ ಮಾಡಿ ನಮ್ಮಲ್ದೆ ಬರ ಮಾಡಿದ್ದಾರೆ. ಅವರು ಪಕ್ಕದ್ದು KIADB ಜಮೀನಿದೆ, ಅವ್ರ ಜಮೀನಲ್ಲಿ ಅವ್ರು ಮಾಡ್ಕೊಂಬಿ, ನಮಗೆ ಕೇಳಕ್ ಹೋಗಲ್ಲ. ಆದ್ರೆ ನಮ್ ಜಮೀನು ಊರಿಗೆ ಅಟ್ಯಾಚ್ ಇರೋದ್ರಿಂದ ಯಾವುದೇ ಕಾರಣಕ್ಕೂ ನಮಗೆ ನಾವು ಬಿಡೋದಿಲ್ಲ. ನಾವು ಹಂಗೆ ಪ್ರಾಣ ಕಳ್ಕೊಂಡು ಸತ್ತೋಗ್ಬಿಡ್ತೀವಿ. ನಾವು ಒಟ್ಟು 8 ಕುಟುಂಬದಿಂದ 36 ಜನ ಇದ್ದೀವಿ. 36 ಜನ ಹಂಗೆ ನೆಲಸಮಾಗಿ ಸತ್ತೋದ್ರು ನಾವು ಜಮೀನು ಮಾತ್ರ ಕೊಡಲ್ಲ. ನಾವು ಊರಲ್ಲಿ ಇರ್ಬೇಕು, ನಮ್ಗೆ ಜಮೀನು ಬೇಕು.
ನಮಗೆ ಸಹಾಯ ಮಾಡ್ಬೇಕು.
ವೀಣಾ, ನಾವು ಕಷ್ಟಪಟ್ಟು ಆ ಜಮೀನ್ ಸಂಪಾದನೆ ಮಾಡಿರೋದು. ಇವತ್ಗೂ ನಮ್ಮ ಅಪ್ಪ ನಮ್ ಚಿಕ್ಕಪ್ಪದಿರೆಲ್ಲ ಕೂಲಿ ಮಾಡಿ ಸಂಪಾದನೆ ಮಾಡಿರೋದು ಆ ಜಮೀನ. ಈ ಕಣ್ ಮುಂದೆನೆ ಆ ಜಮೀನ ಹೊಡಿಯಕ್ ಗೊತ್ತಾಗಲ್ಲ. ಒಂದೊಂದ್ ಗಿಡಕ್ಕೂ ಒಂದೊಂದ್ ಬ್ಯಾವ್ರ ನೀರ್ ಸುರ್ಸಿ ಆ ಜಮೀನ್ ಕಾಪಾಡ್ಕೊಂಡು ಬಂದಿರೋದು. ದಯವಿಟ್ಟು DC ಸಾಹೇಬ್ರು ಎಲ್ಲರೂ ಬಂದು ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ಆ ಜಮೀನ್ ನಮ್ಗೆ ನೋಡ್ಬೇಕು ನೀವು ಬಂದು.
ಬಂದ್ ನೋಡ್ಬೇಕು.
ಯಾವ್ದೇ ಕಾರಣಕ್ಕೂ ಆ ಜಮೀನ್ ಮಾತ್ರ ನಮಗೆ ಉಳಿಸ್ಕೊಡ್ಬೇಕು ಅಂತ ಕೇಳ್ಕೊಳ್ತೀವಿ.
ಕೂಲಿ ಮಾಡಿ ಇಷ್ಟ್ ದಿನದಿಂದ ಮಣ್ಣು ಕಲ್ಲು ಒತ್ತಿ ತೋಟ ಮಾಡಿರೋದು. ನಮ್ಗಿರೋದು ಅಷ್ಟೇ ಜಮೀನು ಸರ್. ನಮ್ಗೆ ಆ ಜಮೀನ್ ಎಲ್ಲ ಬಂದು KDP ಹೊಡಿತೀವಿ ಹೊಡಿತೀವಿ ಅಂತ ಇಕ್ಕಟ್ ಕೊಡ್ತಿದ್ದಾರೆ. ನಮ್ಗೆ ಊಟ ತಿಂಡಿ ತಿನ್ನಕೂನು ಆಸ್ಪದ ಕೊಡ್ತಾ ಇಲ್ಲ. ನಮ್ಮ ಮನೆಯವರೆಲ್ಲ ಕೂಲಿ ಹೋಗ್ತಿದ್ದಾರೆ. ಯಾರೇ 8 ದಿವ್ಸಕ್ಕಿಂತ ಕೂಲಿನೇ ಹೋಗಿಲ್ಲ. ನಮ್ಮ ಮನೆ ಹತ್ರ ಇದ್ದೀವಿ. ಇಷ್ಟು ನಮ್ಗೆ ಜಮೀನ ಬಂದು DC ಸಾಹೇಬ್ರೆ ಆಗ್ಲಿ, ಸುರೇಶ್ ಗೌಡ್ರೆ ಆಗ್ಲಿ ಬಂದು ದಯವಿಟ್ಟು ನಮ್ ಜಮೀನ್ ಉಳಿಸ್ಕೊಡ್ಬೇಕು. ನಮ್ ಜಮೀನ್ ಉಳಿಸ್ಕೊಡ್ಲಿಲ್ಲ ಅಂದ್ರೆ ನಾವು ಸೀಸಾ ಕುಡ್ದು ಸಾಯ್ಬೇಕು ಸರ್. ಅಷ್ಟು ಪರಿಸ್ಥಿತಿ ನಮ್ಗೆ ಆಯ್ತು.
ಹ್ಮ್.
ಅಡಿಕೆ ಗಿಡ ಎಲ್ಲ ಅಡಿಕೆ ಗಿಡ, ಊರ್ ಅಟ್ಯಾಚು ನಮ್ ಜಮೀನು, ದೂರ ಇಲ್ಲ ಸರ್ ನಮ್ಗೆ ಜಮೀನು.
8 ಮನೆ ಐತೆ.
ಪೂರ್ತಿ ಖಾಲಿ ಜಮೀನು ಇಲ್ವಲ್ಲ ಸರ್, ಪೂರ್ತಿ ತೋಟಗಳೇ.
30 ಜನ ನಾವಿರೋದು ಈ ಕುಟುಂಬದಲ್ಲಿ, 30 ಜನ ಇರೋದು, 8 ಮನೇನು ಇರೋದು, 30 ಜನ ಇರೋದು.
8 ಮನೆ ಐತೆ ಸರ್, 8 ಮನೆ ನೋಡಿ.
30 ಜನನು ನಾವು ಅನಾಥರಾಗಿ ಸಾಯೋ ಪರಿಸ್ಥಿತಿ ಬಂದೈತೆ ಸರ್. ನಮಗೆ ದಯವಿಟ್ಟು ಜಮೀನ್ ಐತೆ ಉಳಿಸ್ಕೊಡ್ಬೇಕು ಸರ್ ನಮ್ಗೆ.